ಈಗಷ್ಟೇ ರಾಧೇಯ ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿದೆ ಸಿನಿಮಾ. ಯಾರ್ಯಾರು ಆ್ಯಕ್ಟ್ ಮಾಡಿದಾರೋ ನಂಗೆ ಗೊತ್ತಿಲ್ಲ, but I feel so nice. ಈ ಥರ ಕನ್ನಡ ಚಿತ್ರರಂಗಕ್ಕೆ ಇಂಥ ಒಂದು ಸಿನಿಮಾ ಬರಬೇಕು ಅಂತ. But on a serious note, ನನ್ನ ಡೈರೆಕ್ಟರ್ ವೇದ್ ಗುರು ಅವ್ರಿಗೆ ಕೋಟಿ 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 ಧನ್ಯವಾದಗಳು ನನಗೆ ಈ ಥರ ಒಂದು ಪಾತ್ರ ಕೊಟ್ಟಿದ್ದಕ್ಕೆ. I feel so happy and so blessed. ಈ ಥರನೇ ತುಂಬ ಈ ಥರ ಒಳ್ಳೊಳ್ಳೆ ಕ್ಯಾರೆಕ್ಟರು, ಒಂಥರ ವೆಯ್ಟ್ ಇರೋ ಕ್ಯಾರೆಕ್ಟರ್ಸು ನನಗೆ ಕೊಡಬೇಕು ಅಂತ KFIಗೆ ನನ್ನ ಒಂದು ವಿನಂತಿ. ಆ್ಯಂಡ್ thank you, ಇವತ್ತು ನೀವೆಲ್ಲರೂ ಈ ಸಿನಿಮಾ ಬಂದು ಕೂತ್ಕೊಂಡು ನಮ್ಮ ಜೊತೆ ನೋಡಿದ್ದಕ್ಕೆ ತುಂಬ ತುಂಬ ತೃಪ್ತಿ ಅನ್ನಿಸ್ತು ನಮಗೆ. Thanks a lot.
ಎಷ್ಟೋ ಜನ ಅಣ್ಣ ತಂಗಿ ಪಾತ್ರನೇ ತುಂಬಾ ಮೆಚ್ಕೊಂಡಿರುವಂತದ್ದು, ಒಂದಷ್ಟು ಜನ ಭಾವುಕರಾದ್ರು, ಏನ್ ಹೇಳ್ತೀರಾ?
ಹೌದು ಹೌದು, ನಾನೇ ತುಂಬ ಇಮೋಷನಲ್ ಆಗೋದೆ ಆ ಸೀನು. ನನಗೆ ಕಣ್ಣಲ್ಲಿ ನೀರು ತರ್ಕೊಳ್ಳೋಕೆ ಆಗಿಲ್ಲ. ಆ್ಯಕ್ಚುಲಿ ಮೊನ್ನೆ ನೋಡಿದ್ವಿ ಪ್ರೀಮಿಯರು, ಅವಾಗ ನಾನು ತುಂಬ ಇಮೋಷನಲ್ ಆಗೋಗಿ ಆ್ಯಕ್ಚುಲಿ ಅಜಯ್ ಸರ್ನ ಹೋಗಿ ತಬ್ಕೊಂಬಿಟ್ಟೆ. ಆ್ಯಕ್ಚುಲಿ ನಾನಷ್ಟು ಒಂಥರ ನಿಜವಾಗ್ಲೂ ಅವ್ರು ಒಂದು ಅಣ್ಣ ಅಂತ ನಾನು ಒಂಥರ ಭಾವಿಸಿದೆ. I felt so nice. Actually ನನಗೆ ರಿಯಲ್ ಲೈಫಲ್ಲಿ ಯಾರೂ ಅಣ್ಣ ತಮ್ಮ ತಂಗಿ ಯಾರೂ ಇಲ್ಲ. I am the only child. So ನನಗೂ ಒಂದು ಅಣ್ಣ ಇದ್ದಿದ್ರೆ ಈ ಥರನೇ ನನ್ನನ್ನು ನೋಡ್ಕೋತಾ ಇದ್ದ, ಈ ಥರನೇ ನನ್ನನ್ನು ಎಷ್ಟೋ ಒಂದು ಪ್ರಾಬ್ಲಮ್ಸಿಂದ ನನ್ನನ್ನು ಕಾಪಾಡ್ತಿದ್ದ ಅಂತ ಅನ್ನಿಸ್ತಿದೆ. ಬಟ್ ಯಾ, ಅಟ್ಲೀಸ್ಟ್ ಸ್ಕ್ರೀನಲ್ಲಾದರೂ ಒಂದು ಅಣ್ಣ ಸಿಕ್ಕಿದ್ದಾರೆ, ಸಿನಿಮಾ ಇಂಡಸ್ಟ್ರಿಗೆ ನನಗೊಂದು ಅಣ್ಣ ಸಿಕ್ಕಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ.
ಆಡಿಯನ್ಸ್ಗೆ ಏನು ಹೇಳ್ತೀರಾ ಮೇಡಮ್ ಥಿಯೇಟರ್?
ದಯವಿಟ್ಟು ನಮಗೊಂದು ಚಾನ್ಸ್ ಕೊಡಿ. ಇದು ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಬರುತ್ತೆ ಅಂತ ಅಲಕ್ಷ್ಯ ಮಾಡಿ ಅಲ್ಲಿಗೋಸ್ಕರ ವೆಯ್ಟ್ ಮಾಡಬೇಡಿ. ಥಿಯೇಟ್ರಿಗೆ ಬಂದು ದಯವಿಟ್ಟು ಒಂದು ಚಾನ್ಸ್ ಕೊಡಿ ನಮಗೆ. ಡೆಫಿನೆಟ್ಲಿ ನೀವು ಇಮೋಷನಲ್ ಆಗ್ತೀರಾ. ಡೆಫಿನೆಟ್ಲಿ ಏನೋ ಒಂಥರ ಒಂದು ಒಂದು ಒಂಥರ ಒಂದು ಮನ್ಸು ಭಾರ ಅನ್ಸೋದು, ಅದು ಒಂದು ಇಮೋಷನಲ್ ಜರ್ನಿನ ನೀವು ನಮ್ಮ ಜೊತೆ ಫೀಲ್ ಮಾಡ್ತೀರಾ ಅಂತ ಅನ್ಸುತ್ತೆ. ಖಂಡಿತ ಖಂಡಿತ ನಿಮ್ಮನ್ನು ಡಿಸಪಾಯಿಂಟ್ ಮಾಡಲ್ಲ. ಸೊ ಪ್ಲೀಸ್ ಒಂದು 2 ಅವರ್ ನಮ್ಮ ಎರಡು ಚಿಕ್ಕ ಸಿನಿಮಾನೇ, ಓನ್ಲಿ 2 ಅವರ್ಸ್. ಸೊ ಆ 2 ಅವರ್ ಬಂದು ನಮ್ಮ ಜೊತೆ ಸ್ಪೆಂಡ್ ಮಾಡಿ, ಥಿಯೇಟ್ರಿಗೆ ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
Thank you.
Thank you.